ನಮಸ್ಕಾರ, Karavali Samachara ಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ Bhatkal Education Trust ನ ಗ್ರಂಥಾಲಯ, ವರ್ಗ ಕೊಠಡಿಗಳ, ಪ್ರಯೋಗಾಲಯಗಳ ಉದ್ಘಾಟನೆ. ನಾವು ಯಾವುದೇ ಕಾರ್ಯಗಳನ್ನು ನಡೆಸಬೇಕೆಂದರೆ ಪ್ರಯತ್ನಪಟ್ಟು ಗೆಲುವನ್ನು ಸಾಧಿಸಬೇಕು ಎಂದು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಶ್ರೀಗಳಾದ ಪರಮಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಸ್ವಾಮಿಗಳು ಹೇಳಿದರು. ಭಟ್ಕಳದ ಪ್ರತಿಷ್ಠಿತ ವಿದ್ಯಾ ಸಂಸ್ಥೆಗಳಲ್ಲಿ ಒಂದಾದ Bhatkal Education Trust ನ ಗ್ರಂಥಾಲಯ ಮತ್ತು ವರ್ಗ ಕೊಠಡಿಗಳು, ಪ್ರಯೋಗಾಲಯಗಳನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ನಾವು ಹೆಚ್ಚು ಹೆಚ್ಚು ಓದಿ ಜ್ಞಾನವನ್ನು ಸಂಪಾದಿಸಬೇಕು. ಅಕ್ಬರ ಮಹಾರಾಜರ ಕತೆ ಓದುವಾಗ ಬೀರ್ಬಲನಿಗೆ ಮಹತ್ವವನ್ನು ನೀಡಲಾಗುತ್ತದೆ, ಯಾಕಂದರೆ ಅವನಲ್ಲಿ ಅಪಾರ ಜ್ಞಾನವಿತ್ತು ಎಂದರು. ಯಾವುದೇ ಉತ್ತಮ ಕೆಲಸವನ್ನು ನಾವು ಕೀಳಾಗಿ ಕಾಣಬಾರದು. ಎಲ್ಲ ಕೆಲಸಕ್ಕೂ ನಾವು ಗೌರವವನ್ನು ನೀಡಬೇಕು. ಓದಿನಲ್ಲಿ ಹಿಂದೆ ಇದ್ದು ಉತ್ತಮವಾಗಿ ಕ್ರಿಕೆಟ್ ಆಡುವವನ ಆಟವನ್ನು PhD ಮಾಡಿದವರು ನೋಡುತ್ತಾರೆ. ವಿದ್ಯೆಯೊಂದಿಗೆ ವಿನಯವನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕು ಎಂದರು. ಮನೆಯಲ್ಲಿನ ಹಣ, ವಜ್ರ, ವೈಡೂರ್ಯ, ಬಂಗಾರ ಇವೆಲ್ಲವೂ ಯಾರಾದರೂ ದೋಚಿಕೊಂಡು ಹೋಗಬಹುದು, ಆದರೆ ನಿಮ್ಮಲ್ಲಿರುವ ವಿದ್ಯೆಯನ್ನು ಯಾರೂ ಕದಿಯಲಾಗದು ಎಂದರು. ವಿದ್ಯೆ ಇತರ ವಸ್ತುವಿನಂತಲ್ಲ. ನಮ್ಮಲ್ಲಿರುವ ವಿದ್ಯೆಯನ್ನು ನಾಲ್ಕು ಜನರಿಗೆ ಕಲಿಸಿದಾಗ ಅದು ಹೆಚ್ಚಾಗುತ್ತದೆಯೇ ಹೊರತು ಕಡಿಮೆಯಾಗುವುದಿಲ್ಲ. ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಂಡರೆ ಶ್ರೇಷ್ಠ ವ್ಯಕ್ತಿಗಳಾಗಬಹುದು ಎಂದು ಹೇಳಿದರು.
ಕೆಲವೊಮ್ಮೆ ನಾವು ಏನ್ ಮಾಡ್ತೀವಂದ್ರೆ, ನಾವು ಓದಿರುವ ವಿದ್ಯೆ ಉತ್ತಮ, ನೀನು ಕಲಿತಿರುವ ವಿದ್ಯೆ ಅದು ಅಷ್ಟು ಉತ್ತಮ ಅಲ್ಲ ಅಂತ ನಾವು ಕೆಲವೊಮ್ಮೆ ಭೇದ ಭಾವವನ್ನ ಮಾಡ್ತೇವೆ. ವಿದ್ಯೆ ಯಾರ ಹತ್ರ ಇದೆ ಅವನಿಗೆ ಯಾವತ್ತೂ ಗೌರವ ಇದೆ. ಹಣ ಯಾರ ಹತ್ರ ಇದೆ ಅವನಿಗೆ ಯಾವತ್ತೂ ಗೌರವ ಇದೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆ ಅಂದ್ರೆ ನಮ್ಮ ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಸ್ವಗ್ರಹೇ ಪೂಜ್ಯತೆ ರಾಜ, ಸ್ವಗ್ರಹೇ ಪೂಜ್ಯತೆ ಮೂರ್ಖ, ಸ್ವಗ್ರಾಮೇ ಪೂಜ್ಯತೆ ಪ್ರಭು, ಸ್ವದೇಶೇ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳ್ತಾರೆ. ಅರ್ಥಾತ್ ಸ್ವಗ್ರಹೇ ಪೂಜ್ಯತೆ ಮೂರ್ಖ, ಮೂರ್ಖನಾದ ವ್ಯಕ್ತಿಗೆ ಅವನಿಗೆ ಗೌರವ ಎಲ್ಲಿದೆ? ಸ್ವಗೃಹೆ, ತನ್ನ ಮನೆಯಲ್ಲಿ ಮಾತ್ರ ಮೂರ್ಖನಾದ ವ್ಯಕ್ತಿಗೆ ಗೌರವ ಇದೆ. ಹೊರಗಡೆ ಹೋದ್ರೆ ಏನ್ ಹೇಳ್ತಾರೆ? ಏ, ಈತ ಮೂರ್ಖ, ಇವನ್ಗೆ ಯಾಕೆ ಗೌರವ ಕೊಡಬೇಕು ಅಂತ ತುಚ್ಛವಾಗಿ ನೋಡ್ತಾರೆ. ಆದ್ರೆ ಮನೆಯಲ್ಲಿ ಈತ ನನ್ನ ಮಗ, ಮೂರ್ಖನಿದ್ರು ಕೂಡ ಅವನ ಗೌರವ ಇದೆ, ಯಾಕಂದ್ರೆ ನನ್ನ ಮಗ. ಆದ್ರಿಂದ ಸ್ವಗೃಹೇ ಪೂಜ್ಯತೆ ಮೂರ್ಖ. ಮೂರ್ಖನಿಗೆ ಗೌರವ ಎಲ್ಲಿ? ಮನೆಯಲ್ಲಿ ಮಾತ್ರ. ಸ್ವಗ್ರಾಮೇ ಪೂಜ್ಯತೆ ಪ್ರಭು. ಒಂದು ಊರಿಗೆ ಒಬ್ಬ ಪ್ರಭು ಅಂತ ಇರ್ತಾರೆ. ಅವನಿಗೆ ಎಲ್ಲಿ ಗೌರವ? ಮನೆಯಲ್ಲಿಯೂ ಗೌರವ, ಗ್ರಾಮದಲ್ಲಿಯೂ ಕೂಡ ಗೌರವ. ರಾಜ್ಯದಲ್ಲಿ ಗೌರವ ಇಲ್ಲ. ಯಾಕಂದ್ರೆ ಯಾರಿಗೂ ಪರಿಚಯ ಇಲ್ಲ. ಅವನಿರೋದೆಲ್ಲಿ? ಗ್ರಾಮದಲ್ಲಿ ಮಾತ್ರ. ಅದಕ್ಕಾಗಿ ಅವನ ಗೌರವ ಎಲ್ಲಿ? ಗ್ರಾಮದಲ್ಲಿ ಮಾತ್ರ, ಮನೆಯಲ್ಲಿ ಮಾತ್ರ. ಮೂರ್ಖನಿಗೆ ಕೇವಲ ಮನೆಯಲ್ಲಿ, ಗ್ರಾಮದಲ್ಲಿ ಇಲ್ಲ. ಪ್ರಭು ಆದವನಿಗೆ.
ಕಾರ್ಯಕ್ರಮದಲ್ಲಿ ಸುರೇಶ್ ನಾಯಕ್, ರಾಜೇಶ್ ನಾಯಕ್, ರಮೇಶ್ ಕಾರ್ವಿ, ಎನ್ಜಿ ಕೊಲ್ಲೆ ಮತ್ತಿತರರು ಉಪಸ್ಥಿತರಿದ್ದರು.